ಅವ್ರ ಅಮ್ಮನ ಹತ್ರ ಹೋಯ್ತಾನೆ.
ಇಸ್ಕೊಳ್ಳಿ ನಾನು.
ಹೆಂಗೆ ನೀವುಗಳೆಲ್ಲ ನಾಷ್ಟ ಮಾಡೋ ಕತೆ.
ಅಯ್ಯೋ, ತುಪ್ಪ ಹಾಕಿ ಮಡಗೋದಿಕ್ಕೆ.
ಬಾ.
ವಾವ್, ಅಮ್ಮಂಗೆ ಕೈ ತೋತ್ ತಿನ್ನಿಸ್ತಾವನೆ. ನಮ್ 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 ನಮ್
ಫೋನ್ ತೆಗಿ.
ಏನದು ಸ್ಕೂಲ್ ಇವತ್ತು ರಜಾ ಅಂತ ಮಕ ತೊಳೆದಿಲ್ಲ ಏನಿಲ್ಲ, ಹಂಗೆ ತಿಂತಾ ಇದೀಯಾ?
ಪಡ್ಡು
ಹಲೋ ಮೇಡಮ್, ಏನು ತಿಂತಾ ಇರೋದು?
ಕಾಲಿಗೆ ಸುತ್ತೋದು.
ಏನದು
ಪಡ್ಡು
ಪಡ್ಡು? ಏನಾಯ್ತು ಕಾಲು? ಅವ ತೆಗಿಯಪ್ಪ ಅದನ್ನ, ಕಾಲಿಗೇನೋ ಇದಾಗೈತೆ.
ಏನು ಇಲ್ಲ ಕಣಪ್ಪ.
ಅಲ್ಲಿ ಏನೋ ಆಯ್ತು ನೋಡು, ದೋಸೆದೇನೋ ಐತಿ.
ಬಾ.
ಇಂಥ ಛತ್ರಿ ನನ್ನ ಮಗ ಅವನು ಬಿಡು. ಹಾಂ ತಿನ್ನಮ್ಮ, ಹಾಂ ತಿನ್ನು ಮನೆ.
ಅಪ್ಪ
ಹ್ಞೂ
ಅಪ್ಪ ನಾನು ಮಾಡ್ತಾ
ಹಾಂ ಎಲ್ಲ ಪಡ್ಡು
ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಪಡ್ಡು.
ಯಾರು ಮಾಡಿದ ಪಡ್ಡಿದ?
ಯಾರು ಗೊತ್ತಾ? ನಮ್ಮಮ್ಮ ಮಾಡಿದೆ
ಹ್ಞೂ ಇದೇನಿದು?
ಪಡ್ಡು.
ಹ್ಞೂ
ತಿನ್ನು, ಏಯ್ ತಿನ್ನು ತಿನ್ನು.
ನೋಡಿ, ಇಲ್ಲೊಂದು ದೋಸೆ ಇದೆ, ಇದು ಇನ್ನೊಂದು ದೋಸೆ ಇದೆ, ಆಮೇಲೆ ಇನ್ನೊಂದು ಪಡ್ಡು ಇದೆ. ಇದೆರಡನ್ನೂ ತಿನ್ಬೇಕು ನಾನು. ಹಾ ನೋಡಿ ಫ್ರೆಂಡ್ಸ್.
ಹ್ಞೂ ತಿನ್ನು, ಚೆನ್ನಾಗಿದೆ ಪಡ್ಡು.
ಹ್ಮ್ ಚೆನ್ನಾಗಿದೆ.
ದರ್ಶವ ನಿಂಗೆ ಸಾಕು, ನೀನು ಅದನ್ನೇ ತಿನ್ನು ನನ್ನ ಮಗ. ನೋಡಿ ಎಲ್ಲ ಕೆಳಗಡೆ ಹೆಂಗೆ ವೇಸ್ಟ್ ಮಾಡ್ತಾ ಇದೀಯಾ, ನೋಡಿ ಎಲ್ಲ ಕೆಳಗಡೆ ವೇಸ್ಟ್ ಮಾಡ್ತಾ ಇದೀಯಾ ನೀನು. ಇದು ಈ ಕಡೆ ಮಡಗ್ತೀನಿ ನಾನು, ಆಯಿತಾ? ತಿನ್ನು ಅದನ್ನು. ಹಾಂ ಇಸ್ಕೊ, ಅಕ್ಕನ ಹತ್ರ ಇಸ್ಕೊ.
ಹಾ
ವೆರಿ ಗುಡ್. ಓ ಓ ಓ
ನೋಡಿ ಫ್ರೆಂಡ್ಸ್, ಇದೇನಂತ ಗೊತ್ತಾ ನಿಮಗೆ?
ಈ ಎರಡೆರಡು ಪೀಸ್ ಮಾಡಿದೆಯಲ್ಲೋ, ಕೊಡ ಇಲ್ಲಿ, ಕೊಡ ಇಲ್ಲಿ
ಇದೇ ವಯಸ್ಸು.
ಮಗ.
ಇದೇನ್ ಗೊತ್ತಾ?
ಹಾಂ
ಇಲ್ಲಿ ಅಪ್ಪ ಅಪ್ಪ ಇದು ತೋರ್ಸು.
ಹ್ಞೂ
ಅಪ್ಪ ಇದೆಲ್ಲ ಬೋಂಡ ಬೋಂಡ ನೀನ್ ತಿಂದಲ್ಲ ಅದು?
ಯಾವ ಬೋಂಡ ತಿನ್ಕಂಡೆ?
ನೋಡಿ ಯಾವ್ದು ಬೋಂಡ?
ಆಲೂಗಡ್ಡೆ ಬೋಂಡ.
ಆಲೂಗಡ್ಡೆ ಬೋಂಡ ಅದು. ನೋಡಿ, ಈ ತರ ಪೀಸ್ ಅಂದ್ರೆ ನನಗೆ ಇಷ್ಟ, ಸೊ ಅದಕ್ಕೇನೆ ತಿಂತಾ ಇದ್ದೀನಿ.
ಹ್ಞೂ ಹಾಂ ಚುಟ್ಟ ಚುಟ್ಟ ಮನೆ ಚುಟ್ಟ ಇಲ್ಲ ಬಿಡು, ದೋಸೆ ತಿನ್ನಂಗಾರೆ.
ಚಟ್ನಿ ಕೊಡು.
ಚಟ್ನಿ ಅಂತ ಕೊಡು.
ಓ ಒಂದು ಪಟ್ಟು ತಿಂದ ಅಷ್ಟೇನೆ, ತಿಂತಲೇ ಇವಾಗ ಅಲ್ಲೇ. ಏನು ಬೇಕು ನಿನ್ಗೆ ಇವಾಗ? ಚೀಚಿ ದೋಸೆಮ್ಮ ಅದು ಬಿಡು ಬಿಡು, ಅವ್ನು ಈಸ್ಕೊಳ್ಳಲ್ಲ ಬಿಡಿ, ಅವ್ರ ಅಮ್ಮನ ಹತ್ರ ಹೋಯ್ತಾನೆ.
ಇಸ್ಕೊಳ್ಳಿ ನಾನು.
ಹೆಂಗೆ ನೀವುಗಳೆಲ್ಲ ನಾಷ್ಟ ಮಾಡೋ ಕತೆ.
ಅಯ್ಯೋ, ತುಪ್ಪ ಹಾಕಿ ಮಡಗೋದಿಕ್ಕೆ.
ವಾವ್, ಅಮ್ಮಂಗೆ ಕೈ ತೋತ್ ತಿನ್ನಿಸ್ತಾವನೆ.
ಬೇಡ ಕಡೆ ಬದ.
ನಿಂಗೆ ಬೇಡ ಮನೆ, ದರ್ಶು ಬೇಡ ನಿಂಗೆ.
ಈಗ ನೀನು ತಿನ್ಕೊ, ಅದು ನಾನು ಕೊಡು.